ನಮಸ್ಕಾರ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಏನು ಅನಾಮಧೇಯ ವ್ಯಕ್ತಿಯ ಒಂದು ಆ ದೂರಿನ ಮೇರೆಗೆ ಅಲ್ಲಿ ಉತ್ಖನನ ನಡೀತಾ ಇದೆ. ಅಲ್ಲಿ ಆ ಹೆಣವನ್ನು ಊತಿರುವಂತಹ ಜಾಗವನ್ನು ಏನು ಆ ಅನಾಮಿಕ ತೋರಿಸಿದ ಮೇಲೆ ಆ ಎಲ್ಲ ಜಾಗಗಳಲ್ಲಿ ಅಗದು ನೋಡುವಂತಹ ಕೆಲಸ ಏನು ನಡೀತಾ ಇದೆ, ಆ ಎಲ್ಲ ಬೆಳವಣಿಗೆಗಳು ನಿಮಗೆ ಗೊತ್ತು. ಹಾಗೆ ಅಲ್ಲಿ ಸುದ್ದಿ ಮಾಡೋದಕ್ಕೆ ಹೋದಂತಹ ಯೂಟ್ಯೂಬರ್ಸ್ ಮೇಲೆ ಆದಂತಹ ಗಲಾಟೆಗಳಿರ್ಬೋದು ಅಥವಾ ಬೇರೆ ಬೇರೆ ವ್ಯಕ್ತಿಗಳು ಅದ್ರ ಬಗ್ಗೆ ಮಾತಾಡಿರುವಂತಹ ವಿಷಯಗಳನ್ನು ನೀವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀರಿ. ಆದರೆ ಈ ಕಳೆದ 2 ದಿನಗಳ ಹಿಂದೆ ಏನು ಸೆಷನ್ ಸ್ಟಾರ್ಟ್ ಆಗುತ್ತೆ, ಆಗಿನಿಂದ ಆದಂಥ ಬೆಳವಣಿಗೆಗಳೇ ಬೇರೆ. ಆ ಹಿಂದೆ ಏನು ಅಲ್ಲಿ ತನಕ ಯಾರೂ ಕೂಡ ಮಾತಾಡದೇ ಇದ್ದಂಥವರು ಸಡನ್ನಾಗಿ ಯಾವಾಗ ಅಲ್ಲಿ ಸೆಷನ್ ಸ್ಟಾರ್ಟ್ ಆಗುತ್ತೆ ಆಗ ಒಂದಷ್ಟು ಹೊಸ ಹೊಸ ಬೆಳವಣಿಗೆಗಳು ಪ್ರಾರಂಭ ಆಗ್ತವೆ. ವಿರೋಧ ಪಕ್ಷದ ನಾಯಕರಿಂದ ಹಿಡ್ಕೊಂಡು ವಿರೋಧ ಪಕ್ಷದಲ್ಲಿರುವಂತಹ ಶಾಸಕರಿಂದ ಹಿಡ್ಕೊಂಡು ಆಡಳಿತದ ಪಕ್ಷದವರು ಕೆಲವರು ಒಂದಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದರಲ್ಲೂ DK Shivakumar, DCM ಏನಿದಾರಲ್ಲ DK Shivakumar ಕೂಡ ನಾವು ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿದ್ದೇವೆ, ಧರ್ಮಸ್ಥಳದ ಪರವಾಗಿದ್ದೇವೆ ಅನ್ನುವಂತಹ ಮಾತುಗಳನ್ನು ಆಡಿದ್ದಾರೆ. ಹಾಗೆ ಏನು ವಿರೋಧ ಪಕ್ಷದಲ್ಲಿದ್ದಂಥ ಆ ವಿರೋಧ ಪಕ್ಷದ ನಾಯಕ ಅಶೋಕ್ ಇರ್ಬೋದು ಅಥವಾ ವಿಶ್ವನಾಥ್, ಸುರೇಶ್, ಇನ್ನು ಇವರೆಲ್ಲರೂ ಕೂಡ ಇವರುಗಳು ಕೂಡ ಬಹಳ ದೊಡ್ಡ ಮಟ್ಟದ ಧ್ವನಿಯನ್ನ ಎತ್ತಿದ್ದಾರೆ. ಈಗ ನಡೀತಿರುವಂಥ ಆ ಉತ್ಖನನದ ವಿರುದ್ಧ, ಆ ಉತ್ಖನನ ಏನಾಗ್ತಾ ಇದೆಯಲ್ಲ ಅದರ ವಿರುದ್ಧವಾಗಿ SIT ರಚನೆ ಮಾಡಿದ್ರಿ, ಅವನು ಯಾರೋ ಒಬ್ಬ ಬಂದ, ಅವನು ಹೇಳ್ದ, ಅವನು ಯಾರೋ ಏನೋ, ಅವನು ಮೆಂಟ್ಲಿರ್ಬೋದು, ಆಮೇಲೆ ಇದೆಲ್ಲ ಮುಗಿದ್ಮೇಲೆ ಇವನು ಮೆಂಟ್ಲು ಇವನು ಅಂತ ನೀವು ಹೇಳ್ಬಿಟ್ರೆ ಹೆಂಗೆ? ಇವಾಗ ಅವನನ್ನು ಟೆಸ್ಟ್ ಮಾಡಿಸಿ, ಈಗಲೇ ಅವನನ್ನು ಟೆಸ್ಟ್ ಮಾಡಿಸಿ, ಅವನ ಮಾನಸಿಕ ಸ್ಥಿತಿಯನ್ನು ಕಂಡುಕೊಳ್ಳಿ, ಆನಂತರ ಎಲ್ಲ ಮುಗಿದಾದ ಮೇಲೆ ಇವನಿಗೆ ಮನೋರೋಗಿ, ಇವನಿಗೆ ಒಂದು ಮನೋರೋಗ ಇತ್ತು ಅಂತ ಹೇಳ್ಬಿಡ್ಬೇಡಿ ಅನ್ನುವಂಥ ಮಾತುಗಳನ್ನು ವಿರೋಧ ಪಕ್ಷದ ನಾಯಕ ಅಶೋಕ್ ಹೇಳ್ತಾರೆ. ಸ್ನೇಹಿತರೆ ನೋಡಿ, ಆ ನಂತರದಲ್ಲಿ ಕೆಲವು ಒಂದಷ್ಟು ಖಾಸಗಿ ವ್ಯಕ್ತಿಗಳು ಏನು ಖಡಾಖಂಡಿತವಾಗಿ ಅದನ್ನ ವಿರೋಧಿಸ್ತಾ ಅಥವಾ ನಾವು ಧರ್ಮಸ್ಥಳದವರ ಪರವಾಗಿದ್ದೇವೆ ಅನ್ನುವಂಥದ್ದನ್ನ ಹೇಳ್ತಾ, ಹಾಗೆ ಸೌಜನ್ಯ ಹೋರಾಟಗಾರರು ಅಂತ ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಖಳನಾಯಕರನ್ನಾಗಿ ಚಿತ್ರಿಸುತ್ತಾ, ಹಾಗೆ ಆ ಮಧ್ಯದಲ್ಲಿ ಧರ್ಮವನ್ನ ಎಳೆದು ತಂದು ಆ ಧರ್ಮಸ್ಥಳದಲ್ಲಿರುವಂತಹ ಮಂಜುನಾಥ ಸ್ವಾಮಿ, ಆ ದೇವಾಲಯ ಅವುಗಳನ್ನೆಲ್ಲ ಎಳೆದು ತಂದು ಇವರು ಧರ್ಮ ವಿರೋಧಿಗಳು ಅನ್ನುವಂತಹ ಒಂದು ವಿಷಯಕ್ಕೆ ಬಂದು ನಿಂತಿದ್ದಾರೆ. ಅವರ ಪಾಯಿಂಟ್ ಏನೀಗ ಧರ್ಮ ವಿರೋಧಿಗಳು ಅನ್ನುವಂಥ ವಿಷಯವನ್ನ ಇಟ್ಕೊಂಡು ಈಗ ಅವರು ಅಬ್ಬರಿಸ್ತಿದ್ದಾರೆ. ಸ್ನೇಹಿತರೆ, ಅಲ್ಲಿ ಒಂದು ತನಿಖೆ ನಡೀತಾ ಇದೆ. ಆ ತನಿಖೆ ಪೂರ್ಣ ಆಗಿಲ್ಲ. ಆಗೋಕ್ಕೂ ಮೊದಲೇ ಇವರು ಅಧಿಕಾರದಲ್ಲಿರೋರು, ಅಧಿಕಾರ ಮಾಡ್ತಾ ಇರೋರು, ಅವರೆಲ್ಲರೂ ಕೂಡ ಒಂದಷ್ಟು ಅದನ್ನ ಅಲ್ಲಿ ಏನು ತನಿಖೆ ನಡೀತಾ ಇದೆ, ಆ SIT ತಂಡ ತನಿಖೆಯನ್ನು ಮಾಡ್ತಾ ಇದೆಯಲ್ಲ, ಅದರ ವಿರುದ್ಧವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಟ್ರೆ ಮುಂದೆ ಏನಾಗಬಹುದು? ಯಾಕಂದ್ರೆ ಅವ್ರದೇ ಅಧಿಕಾರದಲ್ಲಿ ನಡೀತಿರುವಂತಹ ಒಂದು ತನಿಖೆ, ಅದೀಗ ಆ ತನಿಖೆಯನ್ನ ಮಾಡಿಸಂತವ್ರೆ ಒಂದಷ್ಟು ಅದರ ವಿರುದ್ಧವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಟ್ರೆ ಆ ತನಿಖೆ ಕೊನೆಗೆ ಬಂದು ನಿಲ್ಲೋದೆಲ್ಲಿಗೆ? ತನಿಖೆ ಆಗ್ಲಲ್ವಾ? ಮತ್ತೆ ಒಂದು ಗಮನಿಸಬೇಕಾಗಿರುವಂತ ವಿಷಯ ಏನು ಅಂದ್ರೆ, ಇಲ್ಲಿ ತನಿಖೆ ಆಗ್ಲಿ, ಸತ್ಯ ಹೊರಗ್ ಬರ್ಲಿ, ಯಾರು ಅಪರಾಧಿಗಳು ಅವರು ಹೊರಗ್ ಬರ್ಲಿ ಅನ್ನೋಂಥ ವಿಷಯವನ್ನೇ ಎಲ್ಲರೂ ಹೇಳ್ತಾ ಇರೋದು. ಯಾರೂ ಕೂಡ ಇಲ್ಲಿ ವೀರೇಂದ್ರ ಹೆಗ್ಗಡೆಯವರ ವಿಷಯವನ್ನ ಪ್ರಸ್ತಾಪ ಮಾಡ್ತಾ ಇಲ್ಲ, ಅವ್ರ ಹೆಸರನ್ನ ಹೇಳ್ತಾ ಇಲ್ಲ, ಹೆಸರನ್ನ ಯಾರು ಹೇಳ್ತಾ ಇಲ್ಲ. ಇಲ್ಲಿ ಹೇಳ್ತಾ ಇರೋದೇನು, ಅಲ್ಲಿ ನಡೆದಂತಹ ಈಗೇನು ಆ ದೂರುದಾರ ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ಅವನು ಏನ್ ಹೇಳ್ತಾ ಇದ್ದಾನೆ ಅದೆಲ್ಲ ತನಿಖೆ ಆಗ್ಲಿ, ಅಲ್ಲಿಯ ಸತ್ಯ ಅಲ್ಲಿ ಏನಿದೆಯಲ್ಲ, ಇರಬಹುದು ಇಲ್ಲದೆ ಇರಬಹುದು, ಆ ವಿಷಯ ನಿಜವಾದ ವಿಷಯ ಸತ್ಯ ಹೊರಗೆ ಬರಲಿ ಅನ್ನಂಥದ್ದು. ಒಂದು ವೇಳೆ ಅನಾಮಿಕ ಹೇಳಿರೋ ರೀತಿಯಲ್ಲಿ ಏನಾದರೂ ಅಲ್ಲಿ ಆ ಪಳೆಯುಳಿಕೆಗಳು ಏನಾದರೂ ಸಿಕ್ಕರೆ ಅದು ಯಾರು ಏನು ಅನ್ನುವಂಥದ್ದು ಕೂಡ ಅಲ್ಲಿ ತನಿಖೆ ಆಗಬೇಕು. ಒಂದು ವೇಳೆ ಅನಾಮಿಕ ಹೇಳಿದ ರೀತಿ ಅವ್ರು ಯಾರನ್ನೋ ಕೊಲೆ ಮಾಡ್ತಿದ್ರು, ಅತ್ಯಾಚಾರ ಮಾಡ್ತಾ ಇದ್ರು, ನನಗೆ ಹೂತಾಕ ಕೇಳ್ತಾ ಇದ್ರು ಅಂತ ಏನ್ ಹೇಳಿದ್ರು, ಅದು ಯಾರು ಅನ್ನುವಂಥ ಸತ್ಯ ಹೊರಗೆ ಬರಲಿ, ಅವ್ರಿಗೆ ಶಿಕ್ಷೆ ಆಗಲಿ. ಒಂದು ವೇಳೆ ಅನಾಮಿಕ ಹೇಳಿದ್ದು ಸುಳ್ಳಾಗಿ ಅಲ್ಲಿ ಏನೂ ಸಿಗದೇ ಇದ್ದು, ಸುಳ್ಳಾದಾಗ ಅದಕ್ಕೆ ತಗೊಳ್ಳುವಂತಹ ಮಾರ್ಗಗಳು, ಅದಕ್ಕೆ ತಗೊಳ್ಳುವಂತಹ ಕ್ರಮಗಳು ಇರ್ತದೆ. ಆ ಮಧ್ಯದಲ್ಲಿ ಇನ್ನು ತನಿಖೆ ಪೂರ್ಣ ಆಗದೆ. ಯಾಕೆ ಈಗ ಅಲ್ಲೇನು 1ರಿಂದ 6 ತನಕ ಆಗದಾಗ, 5ರ ತನಕನೂ ಅಗದಾಗ ಏನೂ ಸಿಗ್ಲಿಲ್ಲ ಅಂದಾಗ ಅದನ್ನೇ ಹೇಳಿದ್ರಿ. 6ರಲ್ಲಿ ಏನೋ ಒಂದಷ್ಟು ಸಿಕ್ತು ಅನ್ನೋಂಥ ವಿಷಯವನ್ನ ಅದೇ ಮಾಧ್ಯಮಗಳು ಹೇಳಿದ್ರು. ಆಗ ಅದನ್ನ ಮಾತಾಡಿದಾಗ ಆ ನಂತರದಲ್ಲಿ ಏನು ನೆಕ್ಸ್ಟ್ 6, 7 ಏನೋ 11, 13 ಅಂತ ಅಲ್ಲಿ ತನಕ ಹೋದ್ರಲ್ಲ, ಆಗ ಏನೋ ಸಿಕ್ಕಿಲ್ಲ ಅಂದ ತಕ್ಷಣನೇ ಮತ್ ಜೊತೆಗೆ ಸೆಷನ್ ಸ್ಟಾರ್ಟ್ ಆಗೋ ತನಕನೂ ಸುಮ್ಮನೆ ಇದ್ದು ಆ ಸೆಷನ್ ಸ್ಟಾರ್ಟ್ ಆದ ಮೇಲೆ ಈ ರೀತಿಯ ವರ್ಷಗಳನ್ನ ಎತ್ತಿದ್ದು, ಅದು ಸ್ಟಾರ್ಟ್ ಆಗೋಕ್ಕೂ ಒಂದು ಎರಡು ದಿನದ ಹಿಂದೆ ಆ ಯೂಟ್ಯೂಬರ್ಸ್ ಏನು ಹೋಗಿದ್ರು ಅಲ್ಲಿ ಸುದ್ದಿ ಮಾಡೋದಕ್ಕೆ, ಅವ್ರ ಮೇಲೆ ಹಲ್ಲೆ ಆಗಿದ್ದು ಯಾಕೆ ಬೇಕಿತ್ತು? ನೋಡ್ರಿ, ನೀವು ಸುಮ್ಮನೆ ಯೋಚನೆ ಮಾಡ್ರಿ. ಶ್ರದ್ಧಾ ಕೇಂದ್ರ, ಶ್ರದ್ಧಾ ಕೇಂದ್ರ, ಶ್ರದ್ಧಾ ಕೇಂದ್ರ ಅಂತ ಹೇಳ್ತಾರಲ್ವಾ, ಒಂದು ಸಾರಿ ಇತಿಹಾಸದ ಪುಟಗಳನ್ನ ತೆಗೆದು ನೋಡ್ರಿ, ಹಿಂದೆ ನಡೆದಿರಂತ ಘಟನೆಗಳನ್ನ ಒಂದು ಸಾರಿ ಮೆಲುಕಾಕಳಿ. ನಿತ್ಯಾನಂದ, ಯಾಕೆ ಆ ನಿತ್ಯಾನಂದನ ವಿಷಯ ಬರೋ ತನಕ ಅದು ಶ್ರದ್ಧಾ ಕೇಂದ್ರನೇ ಆಗಿತ್ತು ತಾನೇ, ಶ್ರದ್ಧಾ ಕೇಂದ್ರ ಆಗಿತ್ತಲ್ವಾ? ಆ ನಂತರ ಚಿತ್ರದುರ್ಗದ ಮುರುಘಾ ಮಠ, ಅಂಥದ್ದೊಂದು ಪ್ರಕರಣ ಬಯಲಿಗೆ ಬರೋ ತನಕ ಅದು ಕೂಡ ಶ್ರದ್ಧಾ ಕೇಂದ್ರ ಅಲ್ವಾ? ಈಗಲೂ ಕೂಡ ಅದು ಶ್ರದ್ಧಾ ಕೇಂದ್ರನೇ. ಆದ್ರೆ ಆ ಶ್ರದ್ಧಾ ಕೇಂದ್ರದಲ್ಲಿ ಇದ್ದಂತ ವ್ಯಕ್ತಿಯ ಮೇಲೆ ಅಪವಾದ ಬಂದಾಗ ಅಲ್ಲಿಯ ಜನ, ಚಿತ್ರದುರ್ಗದ ಜನ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟರು? ಅಲ್ಲೂ ಕೂಡ ಯೂಟ್ಯೂಬ್ ಚಾನಲ್ ಅವ್ರು ಬಂದಿದ್ರು, ಮತ್ತೆ ಒಂದಷ್ಟು ಟಿವಿ ಮಾಧ್ಯಮದವ್ರು ಬಂದಿದ್ರು, ಪತ್ರಿಕೆಯವ್ರು ಬಂದಿದ್ರು, ಹಗಲು ರಾತ್ರಿ ಅಲ್ಲೇ ಬೀಡ್ ಬಿಟ್ಟಿದ್ರು. ಯಾಕೆ ಅದೇನಾದ್ರೂ ಯಾವ್ದಾದ್ರು ಒಂದು ಆ ಅಡವಿಯಲ್ಲೋ ಗುಡ್ಗಾಡಲ್ಲಿರುವಂತದ್ದ ಚಿತ್ರದುರ್ಗದ ಮುರುಘಾಮಠ? ಅವತ್ತಿನ ಅಲ್ಲಿಯ ಜನಗಳು ಇದೇ ರೀತಿ ನಡ್ಕೊಂಡ್ರ? ಅಲ್ಲಿ ಬಂದಂತ ಪತ್ರಕರ್ತರ ಮೇಲೆ, ಮಾಧ್ಯಮದವ್ರ ಮೇಲೆ, ಯೂಟ್ಯೂಬರ್ಸ್ ಮೇಲೆ ಅಲ್ಲಿಯ ಜನಗಳೇನಾದ್ರೂ ಗಲಾಟೆ ಮಾಡಿದ್ರ? ಹೌದು, ಅದು ಏನಾಗಿದೆ, ತನಿಖೆ ಆಗ್ಲಿ, ಸತ್ಯ ಹೊರಗೆ ಬರ್ಲಿ ಅನ್ನೋಂಥ ಒಂದು ಮನಸ್ಥಿತಿಯನ್ನ ಇಟ್ಕೊಂಡು ಅವತ್ತು ತಟಸ್ಥವಾಗಿ ನೋಡ್ತಾ ನಿಂತಿದ್ರಲ್ಲ. ಯಾಕೆ ಧರ್ಮಸ್ಥಳದಲ್ಲಿ ಮಾತ್ರನೇ ಜನ ಇದ್ದಾರಾ? ಹಾಗಾದ್ರೆ ಚಿತ್ರದುರ್ಗ ಅನ್ನುವಂತ ಒಂದು ದೊಡ್ಡ ಇತಿಹಾಸಕ್ಕೆ ಅವತ್ತು ಕಳಂಕ ಬರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಯ ಜನ ಯಾಕೆ ಅವತ್ತು ಚಿತ್ರದುರ್ಗದ ಜನ ಹಾರಾಡ್ಲಿಲ್ಲ, ಕೂಗಾಡ್ಲಿಲ್ಲ, ಪತ್ರಿಕೆಯವ್ರ ಮೇಲೆ, ಮಾಧ್ಯಮದವ್ರ ಮೇಲೆ ಮುಗಿಬೀಳಲಿಲ್ಲ, ಅವ್ರನ್ನ ಒಡೆಯುವಂಥದ್ದು ಬಡಿಯುವಂತ ಕೆಲಸ ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡಿಲ್ಲ ಅಂದ್ರೆ ಸತ್ಯದ ಅನ್ವೇಷಣೆಯಲ್ಲಿ ಎಲ್ಲರೂ ಇದ್ರು. ಸತ್ಯ ಹೊರಗೆ ಬರಬೇಕು ಅನ್ನೋ ಮನಸ್ಸಿಟ್ಟುಕೊಂಡು ಎಲ್ಲರೂ ಕೂಡ ಅದನ್ನ ತಟಸ್ಥವಾಗಿ ನೋಡ್ತಾ ನಿಂತರು, ಅದಕ್ಕೆ ಅವಕಾಶವನ್ನು ಕೊಟ್ಟರು. ಆದ್ರೆ ಧರ್ಮಸ್ಥಳದಲ್ಲಿ ನಡೆದಿದ್ದೇನು? ಅಲ್ಲಿಗೆ ಬಂದಂಥವ್ರ ಮೇಲೆ ಅವರು ಅಟ್ಯಾಕ್ ಮಾಡಿದ್ರು, ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ಯಾಕೆ? DHARMASTHALA ಮಾತ್ರ ಒಂದು ಶ್ರದ್ಧಾ ಕೇಂದ್ರನಾ? ಚಿತ್ರದುರ್ಗ ಆಗಿರ್ಲಿಲ್ವಾ? ಚಿತ್ರದುರ್ಗ ಆಗಿರ್ಲಿಲ್ವಾ ಅಲ್ಲಿ? ಅಥವಾ ಜನಗಳಿಲ್ವಾ? ಅಥವಾ ಆ ಮಠದ ಭಕ್ತರಿಲ್ವಾ? ಆ ಮಠದ ಭಕ್ತರಿಲ್ವಾ? ಆ ಮಠಕ್ಕೂ ಸಾಕಷ್ಟು ಭಕ್ತರಿದ್ದಾರೆ. ಆ ಮಠನೂ ಕೂಡ ಇಡೀ ರಾಜ್ಯಾದ್ಯಂತ ಅದರ ವಿಸ್ತಾರವನ್ನು ಹೊಂದಿದೆ. ರಾಜ್ಯಾದ್ಯಂತ ಆ ಮಠದ ಭಕ್ತರಿದ್ದಾರೆ, ಶರಣರಿದ್ದಾರೆ. ಅವರೆಲ್ಲರೂ ಧರ್ಮಸ್ಥಳದಲ್ಲೇ ನಡ್ಕೊಂಡಂಗೆ ನಡ್ಕೊಂಡ್ರ? ಇಲ್ವಲ್ಲ. ಸತ್ಯನ ಕಾದ್ರು ಅವರು, ಸತ್ಯ ಹೊರಗೆ ಬರಲಿ ಅಂದ್ರು. ಆದ್ರೆ ಧರ್ಮಸ್ಥಳದವ್ರು ಏನ್ ಮಾಡಿದ್ರು? ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ಆಗೇನರ್ಥ? ಅದರಲ್ಲಿ ಇವರು ಆ ಒಂದು ಟ್ರಸ್ಟಿ ಅವ್ರು ಇನ್ನು ಮತ್ತೆ ಅವ್ರ ಮೇಲೆ ಏನು ಯಾರು ಕೂಡ ಹೇಳಿಲ್ಲ. ಆದ್ರೆ ಇಲ್ಲಿ ಮುರುಘಾ ಮಠದಲ್ಲಿ ಸ್ವತಃ ಆ ಪೀಠದ ಪೀಠಾಧ್ಯಕ್ಷರು, ಅಲ್ಲಿ ಮುರುಘಾ ಶರಣರು ಏನಿದ್ರಲ್ಲ ಅವರು ಆ ಪೀಠಾಧ್ಯಕ್ಷರಾಗಿದ್ರು. ಆದ್ರೂ ಕೂಡ ಅಲ್ಲಿಯ ಭಕ್ತ ಸಮೂಹ, ಜನ ಸಮೂಹ ಇಂಥ ಅವಘಡಗಳನ್ನ, ಇಂಥ ಅತಿರೇಕವನ್ನ ಅಲ್ಲಿ ಯಾರು ಕೂಡ ಉಂಟು ಮಾಡಲಿಲ್ಲ, ಯಾರಿಗೂ ಅಡ್ಡಿಪಡಿಸ್ಲಿಲ್ಲ. ಇದನ್ನ ಧರ್ಮಸ್ಥಳದವರು, ಅಲ್ಲಿಯ ಜನಗಳು, ಅಥವಾ ಅವರೇನು ಹಲ್ಲೆ ಮಾಡಿದ್ರು ಅದೇನು ಅಲ್ಲಿದ್ದ ಜನಗಳು ಅಥವಾ ಅವರ ಪರವಾಗಿದ್ದವರು ಯಾರೇ ಇರ್ಬೋದು, ಅದನ್ನ ಯಾಕೆ ಮಾಡಬೇಕಿತ್ತು? ಏನಾಗುತ್ತೋ ಸತ್ಯ ಹೊರಗೆ ಬರುತ್ತಲ್ಲ, ಹೊರಗೆ ಬರಲಿ ಅಂತ ಕಾಯ್ಬೇಕಿತ್ತು. ಅದನ್ನ ಬಿಟ್ಟು ಹಲ್ಲೆ ಮಾಡುವಂತ ಕೆಲಸ ಮಾಡಿದ್ರು. ಈಗ ಸ್ನೇಹಿತರೆ, ಸುಮ್ಮನೆ ಯೋಚನೆ ಮಾಡ್ರಿ, ಯಾರು ಕೂಡ ಧರ್ಮಸ್ಥಳದ ಇಲ್ಲೇನು ಮಠದ ಇದು ದೇವಸ್ಥಾನದ ಇವರಿದ್ದಾರೆ ಹೆಗ್ಡೆ ಅವರು, ಅವ್ರ ಮೇಲೆ ಯಾರು ಹೇಳ್ತಾ ಇಲ್ಲ. ಇಲ್ಲಿ ಸತ್ಯ ಹೊರಗೆ ಬರ್ಲಿ ಅಂತಿದ್ದಾರೆ. ವಿನಾಕಾರಣ ಆ ದೇವಸ್ಥಾನದ ಪರವಾಗಿ ನಿಂತಂತವ್ರು ಇದಾರಲ್ಲ, ಸೌಜನ್ಯ ಹೋರಾಟದ ವಿರುದ್ಧವಾಗಿ ನಿಂತಂತವ್ರು ಇದಾರಲ್ಲ, ಅವರೇ ಪದೇ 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 ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನ ಹೇಳ್ತಾ ಇರೋದು, ಧರ್ಮಸ್ಥಳದಲ್ಲಿರುವಂತಹ ಮಂಜುನಾಥನ ಹೆಸರನ್ನ ಹೇಳ್ತಾ ಇರೋದು, ಆ ದೈವಗಳ ಹೆಸರನ್ನ ಹೇಳ್ತಾ ಇರೋದು ಪದೇ ಪದೇ ಅವರೇ. ನೀವು ಸುಮ್ಮನೆ ಒಂದು ಸಾರಿ ಇವರೆಲ್ಲ ವಿಡಿಯೋಗಳನ್ನ ತಿರುಗಿಸಿ ನೋಡಿ, ಇವರೆಲ್ಲ ವಿಡಿಯೋಗಳನ್ನ ತಿರುಗಿಸಿ ನೋಡಿ. ಸೌಜನ್ಯ ಪರ ಹೋರಾಟಗಾರರೆಲ್ಲರೂ ಕೂಡ ಅಲ್ಲಿ ಅಣ್ಣಪ್ಪ ಸ್ವಾಮಿ, ಮತ್ತೆ ಮಂಜುನಾಥ ಸ್ವಾಮಿ ಅವರು ಶಕ್ತಿ ದೈವಗಳು, ಅವಕ್ಕೆ ತಮ್ಮದೇ ಆದ ಶಕ್ತಿ ಇದೆ, ಅದು ಸತ್ಯದ ನೆಲೆ, ಸತ್ಯದ ಬೀಡು ಅಂತ ಗಂಟಲು ಹರಿದೋಗಾಗ ಅರಸ್ತಿದ್ದಾರೆ. ಪ್ರತಿ ಸಾರಿ ಕೂಡ ಅವರು ಅದಕ್ಕಿರೋ ಶಕ್ತಿ, ಅದಕ್ಕಿರೋ ಮಹತ್ವದ ಬಗ್ಗೆ ಹೇಳ್ತಾನೆ ಇದ್ದಾರೆ. ಆದ್ರೆ ಒಂದೇನು ಅಂದ್ರೆ ಅವರನ್ನ ವಿರೋಧಿಸಂತವ್ರು ಏನು ಮಹೇಶ್ ತಿಮರೋಡಿ ಅವರನ್ನ, ಗಿರೀಶ್ ಮಟ್ಟಣ್ಣವರನ್ನ ವಿರೋಧಿಸಂತವ್ರು ಪದೇ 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 ವೀರೇಂದ್ರ ಹೆಗ್ಗಡೆ ಅವರ ಹೆಸರನ್ನ ತಂದು ಮುನ್ನೆಲೆ ನಿಲ್ಲಿಸ್ತಿದ್ದಾರೆ. ಮತ್ತೆ ಆ ದೇವಸ್ಥಾನವನ್ನ ತಂದು ಮುನ್ನೆಲೆ ನಿಲ್ಲಿಸ್ತಾ ಇದ್ದಾರೆ, ಅವರು ಪದೇ ಪದೇ ಹೇಳ್ತಿದ್ದಾರೆ, ನಾವು ಯಾರು ಸೌಜನ್ಯ ಪರ ಹೋರಾಟಗಾರರೇನಿದಾರಲ್ಲ, ನಾವು ಈ ದೇವಸ್ಥಾನವನ್ನ, ಈ ಶ್ರದ್ಧಾ ಕೇಂದ್ರವನ್ನ ಉಳಿಸ್ಕೊಳ್ಳೇಬೇಕು, ಇದಕ್ಕೆ ಯಾವುದೇ ಅಪಚಾರ ಆಗಬಾರ್ದು, ಅನ್ಯಾಯ ಆಗಬಾರ್ದು ಅಂತ ಹೊಡ್ಕಾಳ್ತಿದ್ದಾರೆ. ಆದ್ರೂ ಇವ್ರುಗಳು ಹೇಳೋದೇನು, ಅವ್ರ ಪರವಾಗಿ ನಿಂತಂತವ್ರು. ಯಾಕೆ ಸುಮ್ಮನೆ ಯೋಚನೆ ಮಾಡ್ರಿ, ಎಷ್ಟು ಸಾರಿ ನಮಗೆ ನಾವು ಸುದ್ದಿಗಳನ್ನು ಮಾಡಿದಂಥವ್ರಿಗೆ ಯಾವುದು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟಾಗ ಅವ್ರೇನು ಸಾಲವನ್ನು ಕೊಡ್ತಾ ಇದ್ದಾರಲ್ಲ, ಆ ಸಾಲಕ್ಕೆ ಸಂಬಂಧಪಟ್ಟಾಗ ಸುದ್ದಿ ಮಾಡಿದಾಗ ಎಷ್ಟು ಸಾರಿ ನಮಗಳಿಗೆ ನೀವು ನೋಟಿಸ್ ಅನ್ನ ಕಳಿಸಿದಿರಿ, ನೋಟಿಸ್ ಕಳಿಸಿದಿರಿ. ಅದೇ ನಿಮ್ಮಲ್ಲಿ ಏನ್ ಕೆಲಸಗಾರರಿದ್ದಾರಲ್ಲ ಅವರಿಗೆ ಆ ಜನಗಳ ಹತ್ರ ಸೌಜನ್ಯವಾಗಿ ನಡ್ಕೊಳ್ಳಿ, ಸೌಜನ್ಯವಾಗಿ ನಡ್ಕೊಳ್ಳಿ ಅನ್ನೋಂಥ ಒಂದು ಮಾತನ್ನ ಹೇಳಿದ್ರ. ರಾಜಾರೋಷವಾಗಿ ನೀವೇ ಹೇಳಿದ್ರಿ, ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕ್ ಕೊಟ್ಟಿದೆ ಅಂದ್ರಿ. ಮತ್ತೆ ಬ್ಯಾಂಕ್ ಕೊಟ್ಟಿರೋ ಸಾಲ, ಬ್ಯಾಂಕ್ ಸಾಲ ಕೊಟ್ಟಾಗ ಬ್ಯಾಂಕ್ ವಾರ ವಾರ ವಸೂಲಿ ಮಾಡುತ್ತಾ? ವಾರ ವಾರ ವಸೂಲಿ ಮಾಡ್ತದ ಬ್ಯಾಂಕು? ಅದಕ್ಕೆ ಒಂದು ತಿಂಗಳಿರ್ತದೆ. ಆ EMI ಅನ್ನೋದು ಏನಿರುತ್ತಲ್ಲ, ಅದಕ್ಕೆ ಆ ಬ್ಯಾಂಕ್ಗಳಿಗೆ ತಮ್ಮದೇ ಆದ ಒಂದು ಗೈಡ್ಲೈನ್ ಇದೆ, ಅದ್ರ ಪ್ರಕಾರನೇ ಬ್ಯಾಂಕ್ಗಳು ನಡ್ಕೊಳ್ತಾವೆ. ಆದ್ರೆ ಇಲ್ಲಿ ಹಂಗಾಗ್ಲಿಲ್ವಲ್ಲ. ನೀವು ಆ ನೆಪದಲ್ಲಿ, ಸಾಲ ಕೊಡೋ ನೆಪದಲ್ಲಿ ಪ್ರತಿ ತಾಲೂಕುಗಳಲ್ಲಿ ಒಂದಷ್ಟಷ್ಟಷ್ಟು ಜನನ್ನ ಕ್ರೋಢೀಕರಿಸ್ಕೊಂಡು ಕೆಲಸ ಕೊಟ್ಟಿದ್ದೀರಿ. ಅವರಿಗೆ ಕೆಲಸ ಕೊಟ್ಟಿದ್ರಿ, ಅವರಿಗೆ ಸಂಬಳ ಕೊಡಬೇಕು. ಆ ಸಂಬಳ ಎಲ್ಲಿಂದ ತಂದು ಕೊಡ್ತೀರಿ? ಇದೇ ಜನಗಳಿಗೆ ಕೊಟ್ಟಿರೋ ಸಾಲದಿಂದ ಲೆಕ್ಕ ಕೊಡದೆ ಒಂದಷ್ಟು ದುಡ್ಡನ್ನ ಕ್ರೋಢೀಕರಿಸ್ಕೊಂಡು ನೀವು ಅವರಿಗೆ ಸಂಬಳ ಕೊಡ್ತಾ ಇದ್ದೀರಿ. ನಾವು ಇಷ್ಟು ಜನಕ್ಕೆ ಸಂಬಳ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಒಂದಷ್ಟು ಫೋಕಸ್ ತಗೊಳ್ತಿದ್ದೀರಿ. ಅದನ್ನ ಪ್ರಶ್ನೆ ಮಾಡಿದಂತರಿಗೆ ಎಷ್ಟು ಸಾರಿ ಕಳಿಸಿದಿರಿ ನೀವು ನೋಟಿಸ್? ಎಷ್ಟು ಸಾರಿ ಕಳಿಸಿದಿರಿ ನೋಟಿಸು? ಯಾರು ಸೀನಪ್ಪ ಇರ್ಬೋದು, ಹರ್ಷೇಂದ್ರ ಹೆಗ್ಡೆ ಅವ್ರದ್ದು ಇರ್ಬೋದು, ಹೈಕೋರ್ಟು, ಸುಪ್ರೀಂ ಕೋರ್ಟು, ಎಷ್ಟು ಸಾರಿ ಕಳಿಸಿದಿರಿ ನಮ್ಗಳಿಗೆ ನೀವು ನೋಟಿಸನ್ನ? ನಾವು ಕೇಳಿದ್ದೇನು ಅವರಿಗೆ ಅವರು ಕೊಡುವಂತ ದುಡ್ಡಿಗೆ ಲೆಕ್ಕ ಕೊಡಿ. ನೀವು ಬ್ಯಾಂಕಿಂದ ಕೊಟ್ಟಿದ್ರಿ ಅಂದಾಗ ಬ್ಯಾಂಕ್ ಅವ್ರದ್ದೊಂದು ಸ್ಟೇಟ್ಮೆಂಟ್ ಇರುತ್ತಲ್ಲ, ಅದನ್ನು ಕೊಡಿ ಅಂತ ಅಷ್ಟೇ ತಾನೇ ಕೇಳಿದ್ದು. ಜನನು ಅಷ್ಟೇ ಕೇಳಿದ್ದು ಅಲ್ವಾ? ಸರಿ, ಹಾಗೆ ಒಂದು ಸಾರಿ ಸ್ನೇಹಿತರೆ ಸುಮ್ಮನೆ ಯೋಚನೆ ಮಾಡಿ ನೋಡ್ರಿ, ಎಂತೆಂಥವ್ರನ್ನ ಬಹಳಷ್ಟು ಜನಗಳನ್ನ ಇವ್ರು ಏನು, ಇವ್ರು ಹಾಗೆ, ಇವ್ರು ಹೀಗೆ, ಏನೆಲ್ಲ ನಾವು ಕೆಲವು ಕಲ್ಪನೆಗಳು, ನಂಬಿಕೆಗಳನ್ನ ಇಟ್ಕೊಂಡು ಬಂದಂಥವು ಎಂಥ ಅನಿಷ್ಟಗಳನ್ನ ಮಾಡಿದ್ದಾರೆ, ಎಂತೆಂಥ ದೊಡ್ಡವರು.
ಎಂತೆಂಥ ದೊಡ್ಡವರು ಎಂತೆಂಥ ಅನಿಷ್ಟಗಳನ್ನ ದರಿದ್ರಗಳನ್ನ ಮಾಡಿದ್ದಾರೆ ಇಲ್ಲಿ. ಅಂಥವ್ರಿಗೆ ಎಂತೆಂಥವ್ರು ಕೂಡ ಇಲ್ಲಿ ಜೈಲ್ಪಾಲಾಗಿದ್ದಾರೆ, ಎಂತೆಂಥವ್ರು ಗಡಿಪಾರಾಗಿದ್ದಾರೆ. ಯಾಕೆ? ಮಾನವ ಸಹಜ ಗುಣಗಳವು, ಮಾನವ ಸಹಜ ಗುಣಗಳು ಎಲ್ಲೋ ಒಂದ್ ಕಡೆ ಬಂದಿರ್ಬೋದು ಅಲ್ವಾ? ಯಾಕೆ ಒಂದು ಸಾರಿ ಹಂಗಾದಾಗ ಅವ್ರು ಮಾಡೋದೇ ಇಲ್ಲ ಅನ್ನಂಥದ್ದ? ಒಂದ್ ವೇಳೆ ಅವರೇ ಮಾಡಿಲ್ಲ ಅಂದ್ರೆ ಅಕ್ಕಪಕ್ಕದಲ್ಲಿ ಇರೋಂಥವ್ರು ಕೂಡ ಇವರಾಗೇ ಇರ್ತಾರ? ಸರಿ, ಇವರು ಇಡೀ ಕುಟುಂಬ ಏನೂ ಮಾಡಿಲ್ಲ ಅಂತ ಇಟ್ಕೊಳ್ಳೋಣ. ಅಕಸ್ಮಾತ್ ಅಲ್ಲಿದ್ದಂಥವ್ರು ಯಾರಾದ್ರೂ ಮಾಡಿರ್ಬೋದಲ್ಲ. ಒಂದು ವೇಳೆ ಅಲ್ಲೇನಾದ್ರೂ ಅನಾಮಿಕ ಹೇಳಿದ ರೀತಿ ಏನಾದ್ರೂ ಸಿಕ್ಕು ಆ ತನಿಖೆ ನಡೆದು ಇಲ್ಲಿ ಯಾವುದೋ ಈ ರೀತಿ ಆಗಿತ್ತು ಅನ್ನೋಂಥದ್ದು ಏನಾದ್ರೂ ಬಂದ್ರೆ ಇವ್ರು ಯಾಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ಮುಟ್ ನೋಡ್ಕೊಳ್ಳೋದು? ಇವ್ರ ಎಂಪ್ಲಾಯೀಸ್ಗಳೇನು ಒಬ್ರ ಇಬ್ರ ಸಾವಿರಾರು ಜನ ಇದಾರೆ, ಅವರಲ್ಲಿ ಯಾರಾದ್ರೂ ಮಾಡಿರ್ಬೋದು. ಬೇಡ, ಅವ್ರು ಯಾರೂ ಮಾಡಿಲ್ಲ ಅಂತ ಇಟ್ಕೊಳ್ಳೋಣ. ಒಂದು ವೇಳೆ ಹಾಗೆ ನಡೆದಿರೋದೇನಾದ್ರೂ ಸತ್ಯ ಹೊರಗ್ ಬಂದ್ರೆ, ನಡೆದಿತ್ತು ಅಂತ ಏನಾದ್ರೂ ಮುಂದಿನ ದಿನಗಳಲ್ಲಿ ಬಂದ್ರೆ ಅವರು ಎಂಪ್ಲಾಯೀಸ್ಗಳು ಮಾಡಿಲ್ಲ ಅನ್ಕೊಳ್ಳೋಣ. ಯಾಕೆ ಅಲ್ಲಿ ಆ ತರದ್ದೇ ಒಂದು ಕಿರಾತಕವಾದ ತಂಡ ಹುಟ್ಟಿರ್ಬೋದಲ್ಲ? ಕಿರಾತಕವಾದಂತ ತಂಡ ಹುಟ್ಟಿರ್ಬೋದಲ್ಲ. ಯಾಕೆಂದ್ರೆ ಒಂದಾದಾಗ ಎರಡಾದಾಗ ಎಚ್ಚರ ಆಗದಿಲ್ದವರು ಈ ಕೆಲವು ವರ್ಷಗಳಲ್ಲಿ ಸುಮಾರು ನೂರಾರು UDRಗಳಾಗಿದಾವಲ್ಲಲ್ಲಿ. ಮತ್ತೆ ತಮ್ಮದೇ ಆ ಏನು ದೇವಸ್ಥಾನದ ಕೆಲವು ನೌಕರರು ಹೇಳಿದಾರಲ್ಲ, ಇಲ್ಲಿ ಆತ್ಮಹತ್ಯೆಗೂ ಬರ್ತಾರೆ ಅಂತ. ಆ ತರದ್ದು ಒಂದು ಸನ್ನಿವೇಶವನ್ನ ಬಳಸ್ಕೊಂಡು ಉಪಯೋಗಿಸ್ಕೊಂಡು ಯಾವುದೋ ಒಂದು ಕಿರಾತಕವಾದ ತಂಡ ಅಲ್ಲೇ ಇರ್ಬೋದಲ್ಲ, ಅಲ್ಲೇ ಇರ್ಬೋದಲ್ಲ, ಅಲ್ಲೇ ಇರ್ಬೋದಲ್ಲ. ಈ ರೀತಿ ಎಲ್ಲ ಯಾಕೆ ಯೋಚನೆ ಮಾಡಲ್ಲ? ಹೇಳಿದ ತಕ್ಷಣನೇ ವೀರೇಂದ್ರ ಹೆಗ್ಗಡೆ ಅವರು ಅವ್ರೇನು ಮಾಡಿಲ್ಲ, ಅವ್ರ ಮೇಲೆ ಗೂಬೆ ಕುಂದರ್ಸೋದಕ್ಕೆ ಹೆಂಗ್ ಮಾಡ್ತಿದಾರೆ ಅಂತ ಹೇಳ್ತಾ ಹೋಗ್ಬಿಟ್ರೆ, ಯಾಕೆ ಬೇರೆ ಊರುಗಳಲ್ಲಿ ಈ ತರದ್ದೊಂದು ಗ್ಯಾಂಗ್ ಇದ್ದಾಗ ಅಥವಾ ಯಾರೋ ಈ ತರದ್ದೊಂದಷ್ಟು ಕೊಲೆಗಡಕರು ಅವ್ರವ್ರು ಇದ್ದಾಗ ಅವರನ್ನ ಎಡೆಮುರಿ ಕಟ್ಕೊಂಡು ಹೋಗಿರೋಂಥದ್ದು ಇದೆಯಲ್ಲ. ಹಂಗಂದ್ರೆ ಇಲ್ಲ ಅದನ್ನೆಲ್ಲ ಏನು ಹೇಳಕ್ ಹೋಗ್ಬೇಡ್ರಿ, ಅದೇನು ಮಾಡಕ್ ಹೋಗ್ಬೇಡ್ರಿ, ನಮ್ಮೂರಿಗೆ ಕೆಟ್ಟ ಹೆಸರು ಬರುತ್ತೆ ಅಂದ್ಬಿಟ್ರೆ ಅದೇಗಾಗುತ್ತೆ. ಇಲ್ಲಿ ಕೆಲವು ಸಂದರ್ಭಗಳನ್ನ ಬಳಸ್ಕೊಳ್ಳೋದಕ್ಕೆ ಕೆಲವರು ಇರ್ತಾರೆ, ಯಾಕಂದ್ರೆ ಅವ್ರದ್ದು ಅದೇ ಕಾಯಕ ಆಗಿರುತ್ತೆ. ಅದನ್ನ ಯೋಚನೆ ಮಾಡ್ಬೇಕು. ಅದು ಬಿಟ್ಟು ಈ ತನಿಖೆ ನಡೆದಿದ್ದು ಅಥವಾ ಅಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವಂತ ಘಟನೆ ಬಗ್ಗೆ ಮಾತಾಡಿದ ತಕ್ಷಣನೇ ಅದೇನ್ ದೇವಸ್ಥಾನದ ಬಗ್ಗೆ ಅಥವಾ ಆ ದೇವಸ್ಥಾನದ ಕಾವಂದ್ರ ಬಗ್ಗೆ ಅವ್ರ ಬಗ್ಗೆನೇ ಮಾತಾಡ್ತಾರಂತ ನೀವಾದ್ರೂ ಏನು ಸಪೋರ್ಟ್ ಮಾಡೋಂಥವ್ರು ರಾಜಾರೋಷವಾಗಿ ಬಂದು ಅದಾಗಿಲ್ಲ, ಅದು ರೇಪ್ ಆಗಿಲ್ಲ, ಅದು ಸಾವಾಗಿಲ್ಲ, ಪವಿತ್ರವಾದ ಸಾವು ಅಂತ ಹೇಳುವಂತ ಅವಿವೇಕಿಗಳು ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ? ಒಬ್ಬ ಹುಡುಗಿ ರೇಪ್ ಆಗಿ ಸತ್ತೋಗ್ತಾಳೆ ಅಂದ್ರೆ ಅದು ಪವಿತ್ರವಾದ ಸಾವ.
ಅಷ್ಟರಲ್ಲೇ ಸ್ನೇಹಿತರೆ, ಅಷ್ಟರಲ್ಲೇ ಈ ಇಂಥ ಮನುಷ್ಯರ ವ್ಯಕ್ತಿತ್ವ ಏನು, ಇಂಥ ವ್ಯಕ್ತಿಗಳ ವ್ಯಕ್ತಿತ್ವ ಏನು, ಇವರ ಆಲೋಚನೆ ಏನು ಅಂತ ಅರ್ಥ ಮಾಡ್ಕೊಂಡ್ಬಿಡ್ಬೇಕು, ಅರ್ಥ ಮಾಡ್ಕೋಬೇಕು. ಇಂಥವ್ರೆಲ್ಲ ಯಾವ್ಯಾವ್ದ್ರಿಂದನೋ ಯಾವ್ಯಾವಾಗೋ ಇಷ್ಟ ಆಗಿರ್ತಾರೆ. ಆದ್ರೆ ಇಂಥ ಬಾಯಿಯಿಂದ ಬಂದಾಗ, ಇಂಥ ವಿಷಯಗಳು ಹೊರಗೆ ಬಂದಾಗ ಅವ್ರನ್ನ ಎಲ್ಲಿ ಇಡ್ಬೇಕು, ಹೆಂಗಿಡ್ಬೇಕು ಹಂಗೆ ಇಟ್ಬಿಡ್ಬೇಕು. ಯಾಕಂದ್ರೆ ಒಂದು ಕೊಲೆ ಆಗಿ, ಅದರಲ್ಲೂ ರೇಪ್ ಆಗಿ ಕೊಲೆ ಆಗಿರುವಂತ ಒಂದು ಹೆಣ್ಣಿನ ಬಗ್ಗೆ ಅದನ್ನ ಪವಿತ್ರವಾದ ಸಾವು ಅಂತ ಹೇಳಂತವ್ರ ಮನಸ್ಥಿತಿ ಹೆಂಗಿರುತ್ತೆ ಅದ್ರಲ್ಲಿ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಅವನು ಯಾವನು ಬೇಕಾದ್ರಾಗಿರ್ಲಿ, ಅವನು ಎಷ್ಟೇ ಪ್ರತಿಭಾವಂತ ಆಗಿರ್ಲಿ, ಅವನು ಎಷ್ಟೇ ಚೆನ್ನಾಗಿ ಮಾತಾಡ್ಲಿ, ಅಥವಾ ಅವನು ಏನೆಲ್ಲ ತಿಳ್ಕೊಂಡಿರ್ಲಿ, ಇಂತಹ ಅನಿಷ್ಟವಾದ ಮಾತುಗಳನ್ನು ಮಾತಾಡಿದಾಗ ಅಂಥವ್ರನ್ನ ಎಲ್ಲಿಡ್ಬೇಕು ಅಲ್ಲಿಡ್ಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ಇಲ್ಲಿಯ ಒಂದು ವ್ಯವಸ್ಥೆಯನ್ನೇ ಆಳ್ಗೆಡುತ್ತಾರೆ. ಯಾಕಂದ್ರೆ ಅವ್ರನ್ನ ಒಂದಷ್ಟು ಜನ ನಮ್ಮನ್ನ ನೋಡ್ತಾರೆ, ನಾವ್ ಹೇಳಿದ್ದನ್ನ ಕೇಳ್ತಾರೆ ಅಂದ ತಕ್ಷಣ ಅವರು ಮನಸ್ಸಿಗೆ ಬಂದಿದ್ದನ್ನ ಹೇಳ್ತಾರೆ, ಮನಸ್ಸಿಗೆ ಬಂದಿದ್ದನ್ನ ಹೇಳ್ತಾರೆ. ಮತ್ತೆ ಏನೆಲ್ಲ ರಾಡಿಗಳು ಅವೇನು ಬೇಕಿರ್ಲಿ, ಕಾಯ್ಬೋದಲ್ಲ. ಈ ಹಿಂದೆ ಎಲ್ಲರೂ ಮನುಷ್ಯರೇ, ಮನುಷ್ಯನನ್ನ ಅವನು ಬದುಕಿರೋ ಕೊನೆಯ ತನಕ ಡಿಸೈಡ್ ಮಾಡಕ್ ಆಗಲ್ಲ. ಯಾಕಂದ್ರೆ ಕೆಲವು ಬಹಳಷ್ಟು ಜನ ನೋಡಿದೀವಿ, ಅವರು 70, 80, 90 ವರ್ಷ ಬದುಕಿರೋರು ಅವ್ರ ಕೊನೆಯ ಕಾಲದಲ್ಲಿ ಏನ್ ಮಾಡಬಾರ್ದನ್ನ ಮಾಡೋಗ್ಬಿಟ್ರು. ಯಾಕಂದ್ರೆ ಒಂದು ಅನಿಷ್ಟವಾದ ಕೆಲಸವನ್ನು ಮಾಡೋದಕ್ಕೆ ಒಂದು ಗಂಟೆ ಸಾಕು, ಒಂದು ಗಂಟೆ ಸಾಕು. ಹಾಗಾಗಿ ಮನುಷ್ಯರೇ, ಎಲ್ಲರೂ ಮನುಷ್ಯರೇ. ಆ ಥರದ್ದು ಒಂದು ಅನುಮಾನ ಬಂದಾಗ ಅದರ ಸತ್ಯಶೋಧನೆ ಆಗಲೇಬಾರ್ದು ಅಂತ ಹೇಳೋದಿದೆಯಲ್ಲ, ಅದು ಮುಟ್ಟಾಳ್ತನ. ಸತ್ಯಶೋಧನೆ ಆಗ್ಲೇಬಾರ್ದು ಅನ್ನೋದಿದೆಯಲ್ಲ, ಮುಟ್ಟಾಳ್ತನ. ಅಂತ ಮುಟ್ಟಾಳ್ತನವನ್ನ ಏನ್ ಕೆಲವರೀಗ ತೋರಿಸಿದಾರಲ್ಲ, ಮುಟ್ಟಾಳ್ತನವನ್ನು ತೋರಿಸಿದಾರಲ್ಲ, ಅಂಥವ್ರ ಬಗ್ಗೆ ಜನ ನೋಡ್ರಿ, ನೀವು ಸುಮ್ಮನೆ ಯೋಚನೆ ಮಾಡ್ರಿ. ಆ ಗಲಾಟೆ ಆಗೋ ತನಕ ಏನು ಆ ಯೂಟ್ಯೂಬರ್ಸ್ ಮೇಲೆ ಗಲಾಟೆ ಏನ್ ಮಾಡ್ತಾರೆ, ಅಲ್ಲೇ ಏನಾಗುತ್ತಲ್ಲ, ಅಲ್ಲಿಯ ತನಕ ಎಷ್ಟೆಲ್ಲ ನಡೀತಿದ್ರು ಜನ ಅಲ್ಲಿಗೆ ಹೋಗೋದನ್ನ ನಿಲ್ಲಿಸ್ಲಿಲ್ಲ. ಅದು ಹಾಗೆ ಮಾರನೇ ದಿನ ನಾವು ಕೆಲವು ಚಾನೆಲ್ಗಳು ನೋಡ್ತಾ ಹೋದ್ವಿ. ಅದಾಗಿ ಮಾರನೇ ದಿನ ಧರ್ಮಸ್ಥಳ ದೇವಸ್ಥಾನದಲ್ಲಿ ಜನ ಬರ್ತಾ ಇಲ್ಲ, ಖಾಲಿ ಖಾಲಿ, ದೇವಸ್ಥಾನದ ಅಂಗಳ ಖಾಲಿ ಖಾಲಿ ಅಂತ ಒಂದಷ್ಟು ಸುದ್ದಿಯನ್ನು ನೋಡಿದ್ವಿ. ಯಾಕಾಯ್ತದು? ಆ ಜನಗಳಿಗೆ ಏನಿತ್ತಲ್ಲ, ಏನು ಅದಾಗೋದಾಗುತ್ತೆ, ಆದ್ರೆ ನಾವು ಬರ್ತಾ ಇರೋದು ದೇವ್ರ ಹತ್ರ, ಯಾರಿಗೂ ಕೂಡ. ಯಾಕೆ ಈಗ ಸುಮಾರು 2012ರಿಂದ ಸೌಜನ್ಯ ಪರ ಹೋರಾಟ ನಡೀತಾನೇ ಇದೆ, ನಡೀತಾನೆ ಇದೆ. ಆದ್ರೆ ಭಕ್ತರ ಸಂಖ್ಯೆ ಕಮ್ಮಿ ಆಗಿತ್ತಾ? ಆ ದೇವಸ್ಥಾನಕ್ಕೆ ಬಂದೋಗೋರ ಸಂಖ್ಯೆ ಕಮ್ಮಿ ಆಗಿತ್ತಾ? ಇಲ್ವಲ್ಲ.
ಅವರ ಸಂಖ್ಯೆ ಕಡಿಮೆ ಆಗಿಲ್ಲ. ಆದ್ರೆ ನಾವು ದೇವಸ್ಥಾನದ ಪರ, ನಮ್ಮೂರಿಗೆ ಕೆಟ್ಟ ಹೆಸರು ತರ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಆ ಯೂಟ್ಯೂಬರ್ಸ್ ಮೇಲೆ ಏನು ಗಲಾಟೆ ಮಾಡಿದ್ರಲ್ಲ, ಅಲ್ಲಿಂದ ಒಂದಷ್ಟು ಅಲ್ಲಿಗೆ ಹೋಗೋ ಭಕ್ತರ ಸಂಖ್ಯೆ ಕಡಿಮೆ ಆಗೋಯ್ತು. ಮತ್ತೆ ಇದು ಯಾರಿಂದ ಮಾಡಿದವ್ರು ಯಾರು? ಒಂದ್ ವೇಳೆ ಭಕ್ತರ ಸಂಖ್ಯೆ ಕಮ್ಮಿ ಆಗ್ಬೇಕು ಅನ್ನೋದಂಗಿದ್ದಿದ್ರೆ ಏನು 12ರಿಂದ ಏನು ಹೋರಾಟ ನಡೀತಿದೆ, ಸೌಜನ್ಯ ಹೋರಾಟ ಅದನ್ನ ಮಾಡ್ಕೊಂಡೇ ಬರ್ತಿದಾರಲ್ಲ, ಆಗಿಂದನೂ ಒಂದಷ್ಟು ಕಮ್ಮಿ ಆಗ್ಬಿಡೋದಲ್ಲ. ಹಾಗಾಗ್ಲಿಲ್ಲ, ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚಾಗಿದೆ. ಅಂದ್ರೆ ಅದರ ಅರ್ಥ ಆ ದೇವಸ್ಥಾನದ ಮೇಲೆ, ಆ ದೈವಗಳ ಮೇಲೆ ಯಾರೂ ಕೂಡ ಒಂದು ಅಪನಂಬಿಕೆಯನ್ನ ಇಟ್ಕೊಂಡಿಲ್ಲ. ಅದಕ್ಕಿಂತ ಹೆಚ್ಚಿನ ಶ್ರದ್ಧೆ, ಹೆಚ್ಚಿನ ಇನ್ನು ಜನಸಂಖ್ಯೆ ಜಾಸ್ತಿನೇ ಆಗೋಗಿದೆ. ಹಾಗಾದ್ರೆ ಅದರ ಅರ್ಥ ಏನು? ಆ ಹೋರಾಟಗಾರರು ದೇವಸ್ಥಾನದ ಮೇಲೆ ಯಾವುದೇ ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಹೇಳಲಿಲ್ಲ. ಆ ದೈವಗಳ ನಂಬಿಕೆಯನ್ನ ಅಪನಂಬಿಕೆಯಾಗಿ ಪರಿವರ್ತಿಸೋಕ್ಕೆ ಅವರು ಪ್ರಯತ್ನ ಪಟ್ಟಿಲ್ಲ. ಮೇಲಾಗಿ ಆ ದೈವಗಳ ಅಲ್ಲಿಯ ಒಂದು ಆ ಸ್ಥಳದ ಏನ ಆ ದೈವಗಳ ಸ್ಥಳದ ಮಹಿಮೆಯನ್ನ ಇನ್ನೂ ಹೇಳ್ತಾ ಹೇಳ್ತಾ ಹೆಚ್ಚು ಮಾಡಿದ್ದಾರೆ. ಆದ್ರೆ ಅದನ್ನ ಕಳಿಯೋಕ್ಕೆ ನಿಂತಿರೋದೇ ಆ ಏನು ಆ ದೇವಸ್ಥಾನದ ಮೇಲೆ ಇರುವಂತಹ ನಂಬಿಕೆ, ಭಕ್ತಿ, ಶ್ರದ್ಧೆ ಅದನ್ನ ಕಳಿಯಕ್ಕೆ ಹೊರಟಿರೋದೇ ನಾವು ನಿಮ್ಮ ಬೆನ್ನಿಗಿದ್ದೇವೆ ಅಂತ ಹೇಳ್ಬಿಟ್ಟು ಏನು ಭಜನೆಯನ್ನ ಮಾಡ್ತಿದ್ರಲ್ಲ, ಅವರಿಂದನೇ ಒಂದಷ್ಟು ಇಂತಹ ಅವಘಡಗಳು ಸಂಭವಿಸ್ತಿದಾವೆ. ಅದಕ್ಕೆ ಸ್ಪಷ್ಟ ಉದಾಹರಣೆ ಮೊನ್ನೆ ಗಲಾಟೆ ಆದಾಗಿಂದ, ಅವರ ಮೇಲೆ ಹಲ್ಲೆ ಮಾಡಿದಾಗ್ಲಿಂದ ಅಲ್ಲಿಗೆ ಜನಗಳು ಹೋಗು, ಭಕ್ತರು ಹೋಗುವಂತ ಸಂಖ್ಯೆ ಕಮ್ಮಿ ಆಗಿದೆ. ಹಾಗಾದ್ರೆ ಇಲ್ಲಿ ನಿಜಕ್ಕೂ ಆ ದೈವಗಳಿಗೆ, ಆ ಶ್ರದ್ಧಾ ಕೇಂದ್ರಕ್ಕೆ ಮಾರಕ ಆಗಿರೋರು ಯಾರು? ಆ ಶ್ರದ್ಧಾ ಕೇಂದ್ರವನ್ನ ಕೆಟ್ಟದಾಗಿ ಬಿಂಬಿಸಕ್ ಹೊರಟಿರೋರು ಯಾರು? ಧರ್ಮವನ್ನ ಒಡೆಯೋದಿಕ್ಕೆ ಹೊರಟಿರೋರು ಯಾರು? ನಾನು ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳೋದಲ್ಲ. ಧರ್ಮ ರಕ್ಷಣೆ ಅದು ಅಂತರಾತ್ಮದಲ್ಲಿರುತ್ತೆ, ತಾನಾಗೆ ನಡ್ಕೊಂಡು ಹೋಗುತ್ತೆ. ಅವ್ರವ್ರಿಗೆ ಅವ್ರವ್ರದ್ದೇ ಆದ ಧರ್ಮ ಇರ್ತದೆ, ಅದು ನಡ್ಸ್ಕೊಂಡು ಹೋಗುತ್ತೆ. ಒಬ್ಬೇ ಹೊಡೆದವನೆಲ್ಲರೂ ಕೂಡ ಇಲ್ಲಿ ಯಾರೂ ಮಾಡಲ್ಲ. ಹಾಗಾಗಿ ಇವತ್ತೇನು ಅವ್ರ ಪರವಾಗಿ ನಿಂತಿರೋದರ ಇದ್ದಾರೆ, ಅವರಿಂದನೇ ಆ ಶ್ರದ್ಧಾ ಕೇಂದ್ರಕ್ಕೆ ಕಳಂಕ ಬರ್ತದೆ. ಯಾಕಂದ್ರೆ ಮಾತೆತ್ತಿದ್ರೆ DHARMASTHALA, ದೈವ, ಧರ್ಮ, ಹೆಗ್ಡೆ, ವೀರೇಂದ್ರ ಹೆಗ್ಗಡೆ, DHARMASTHALA, ದೈವ, ಧರ್ಮ ಇವನ್ನೇ ಹೇಳ್ತಾ ಇದ್ದಾರೆ. ಆದರೆ ಅವರನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಅವುಗಳ ಮೇಲೆ ನಂಬಿಕೆ ಏನಿತ್ತು ಅದೇ ಇಟ್ಟುಕೊಂಡು ಸತ್ಯವನ್ನ ಕಾಯ್ತಾ ಇದ್ದಾರೆ. ಸತ್ಯದ ಕಾವಲು ಏನು ಹುಡುಕಾಟದಲ್ಲೋ ಅಥವಾ ಸತ್ಯವನ್ನ ತಿಳ್ಕೊಳ್ಳೋ ಕಾತುರದಲ್ಲಿದ್ದಾರೆ. ಅದು ಏನೇ ಇರ್ಬೋದು, ಅವನು ಅನಾಮಿಕ ಹೇಳ್ದಂಗೆ ಆಗಿರ್ಬೋದು, ಆಗದೆ ಇರ್ಬೋದು, ಆದರೆ ಅದರ ಸತ್ಯಾಸತ್ಯತೆಯನ್ನ ಕಾಯ್ತಾ ನಿಂತಿದ್ದಾರೆ ಇಡೀ ಭಕ್ತ ಸಮೂಹ. ಎಲ್ಲರೂ ಕೂಡ ಅದೇ ಭಕ್ತಿಯನ್ನ ಇಟ್ಕೊಂಡು, ಮತ್ತೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅಲ್ಲಿ ಇರೋ ಸತ್ಯವನ್ನ ಖಂಡಿತ ಹೊರಗಾಕ್ತಾರೆ ಅನ್ನೋ ಒಂದು ಅಪಾರವಾದ ನಂಬಿಕೆಯಿಂದ ಆ ಭಕ್ತ ಸಮೂಹ ಕಾಯ್ತಾ ಇದೆ. ಆದ್ರೆ ಆ ಕಾಯ್ತಾ ಇರೋದನ್ನ ಏನು ಅಲ್ಲಾಡ್ಸಿ, ಕಡ್ಡಿ ಅಲ್ಲಾಡಿಸಿ ಕೆಸರು ಬರೋಂಗ್ ಮಾಡಿದ್ರು ಅಂತಾರಲ್ಲ, ಆ ರೀತಿ ಮಾಡೋದಿಕ್ಕೆ ಹೊರಟಿರೋರೆ ಇಂಥ ಕೆಲವು ಕಿಡಿಗೇಡಿಗಳು. ನಮಸ್ಕಾರ.